ನೋಡಿ, ಇವಾಗ ಸಿಪ್ಪೆ ಸುಳಿತಾ ಇದ್ದೀನಿ. ಯಾವ ಥರ ಸುಳಿದಿದ್ದೀನಿ ನೋಡಿ, ಚೆನ್ನಾಗಿದೆ ಅಲ್ಲ, ಒಳ್ಳೆ ವೈಟ್ ಪೇಪರ್ ಥರ. ಈ ಥರ ಎಲ್ಲ ಈ ಥರ ಪೀಸ್ ಪೀಸ್ ಮಾಡಿಕೊಂಡು ಈ ಥರ ಕಟ್ ಮಾಡಿ ಹಿಂಗೆ ತೆಗಿಯೋದು. ನನಗೆ ತುಂಬ ಇಷ್ಟ ಈ ಥರ ತೆಗಿಯೋಕ್ಕೆ. ನೋಡಿ, ಹಿಂಗೆ ಅಂದ್ಕೊಂಡು ಹೋದರೆ ಸಾಕು, ಎಲ್ಲ ನೀಟಾಗಿ ಬರುತ್ತೆ. ಈ ಥರ ಇದು ಹಸಿದೇ ತಿಂತೀನಿ ನಾನು, ತುಂಬ ಇಷ್ಟ ನನಗೆ. ಮರ್ಗೆಣಸು ಅಂದರೆ ಸಖತ್ ಇಷ್ಟ. ಬೇಯಿಸಿರಲಿ ಹಸೇದು ತಿನ್ನೋಕ್ಕೂ ಇಷ್ಟ ನನಗೆ. ಹಿಂಗೆ ಎಷ್ಟು ಚೆನ್ನಾಗಿ ಹಾಳೆ ಥರ ಬರುತ್ತೆ. ಒಂದೊಂದು ಬರೋದೇ ಇಲ್ಲ, ಒಂದೊಂದು ಸತಿ ಗೆಣಸು ತಂದರೆ ಈ ರೀತಿ ಹಾಳೆ ಥರ ಬರೋದೇ ಇಲ್ಲ, ಮಧ್ಯ ಕಟ್ಟಾಗ್ಬಿಡುತ್ತೆ. ಇದು ಚೆನ್ನಾಗಿ ಬರ್ತೈತೆ. ಈ ಥರ ಮಾಡಿ ತೆಗೆದ್ರೆ ಚೆನ್ನಾಗಿರುತ್ತೆ. ನಿಮಗೆಲ್ಲ ಯಾರಿಗೆ ಗೆಣಸು ಇಷ್ಟ ಅಂತ ಹೇಳಿ. ನನಗಂತೂ ಸಖತ್ ಇಷ್ಟ. ಗೆಣಸು ಬೇಯಿಸಿದ್ರೆ ಏನು ಮಾಡ್ತೀನಿ, ಊಟನೇ ಮಾಡಲ್ಲ ನಾನು, ಬರೀ ಗೆಣಸೇ ತಿಂತಾ ಇರ್ತೀನಿ ಓಡಾಡ್ಕೊಂಡು. ಸಿಹಿ ಗೆಣಸು ಅಂದರೆ ನನ್ನ ಮಕ್ಕಳು ಅಷ್ಟು ಬೇಡ ಬೇಡ ಅಂತಾರೆ, ಮರಗೆಣಸಾದರೆ ಚೆನ್ನಾಗಿ ತಿಂತಾರೆ. ನನ್ನ ಮಗಳೇ ಸ್ವಲ್ಪ ತಿನ್ನಲ್ಲ, ಬೇಡ ಅಂತಾಳೆ, ನಾನು ಬೈದು ತಿನ್ಸೋದು. ಚೆನ್ನಾಗಿದೆ ಎಳೆಯದಾಗಿ. ಬೆಂದರೆ ಹೆಂಗಿರುತ್ತೆ ಗೊತ್ತಿಲ್ಲ. ಇಷ್ಟು ಈ ಥರ ಬರಬೇಕು ಸಿಪ್ಪೆ, ಆವಾಗ ಗೆಣಸು ಚೆನ್ನಾಗಿರುತ್ತೆ. ಈ ಥರ ಸಿಪ್ಪೆ ಬಂದರೆ ಗೆಣಸು ಚೆನ್ನಾಗಿರುತ್ತೆ. ಈ ಥರ ಸಿಪ್ಪೆ ಬರ್ದಿರ ಮಧ್ಯ ಮಧ್ಯ ಕಟ್ ಕಟ್ಟಾಗುತ್ತಲ್ಲ, ಆ ಗೆಣಸು ಸ್ವಲ್ಪ ಅಷ್ಟು ಚೆನ್ನಾಗಿರಲ್ಲ. ನೋಡಿ, ಈ ಥರ ನೀಟಾಗಿ ಒಂದು ಹಾಳೆ ಥರ ಬಂದರೆ ಆ ಗೆಣಸು ಚೆನ್ನಾಗಿರುತ್ತೆ. ಹೋದ ಸತಿ ಯಾವಾಗೋ ತಗೊಂಬಂದಿದ್ದೆ ಗೆಣಸು, ಅದಂತೂ ಸಿಪ್ಪೆ ತೆಗಿಯೋಕ್ಕೆ ಆಗ್ತಾ ಇರಲಿಲ್ಲ.
ಎಲ್ಲ ಬೇಯಿಸಲ್ಲ, ಸ್ವಲ್ಪ ಬೇಯಿಸ್ತೀನಿ. ಇನ್ನೂ ಒಂದೆರಡು ಇಡ್ತೀನಿ, ನಾಳೆ ಬೇಯಿಸೋಣ. ಇದು ತಿಂದು ಖಾಲಿ ಆದಮೇಲೆ ನಾಳೆ ಬೇಯಿಸ್ತೀನಿ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಗೆಣಸೆಲ್ಲ ಬೇಯಿಸಿ ತಿಂದು ಆಮೇಲೆ ಸಿಗ್ತೀನಿ. ನೆಕ್ಸ್ಟ್ ಏನಾಗುತ್ತೆ ಅಂತ ಆಮೇಲೆ ತೋರಿಸ್ತೀನಿ ನಿಮಗೆ. ಇನ್ನು ಎರಡು ಗೆಣಸು ಇಟ್ಟಿದ್ದೀನಿ ನೋಡಿ, ಇದೆರಡು ನಾಳೆ ಮಾಡ್ತೀನಿ. ಇವಾಗ ಅಷ್ಟು ಸಾಕು. ಅದನ್ನು ಬೇಯಿಸಿ ಅದು ತಿಂದು ಖಾಲಿ ಆದರೆ ಇದೆರಡು ನಾಳೆ ಮಾಡ್ತೀನಿ. ಇನ್ನೂ ಸಿಹಿ ಗೆಣಸಿದೆ, ಇನ್ನೂ ಸಿಹಿ ಗೆಣಸಿದೆ, ಅದನ್ನು ನಾಳೆ ಮಾಡ್ತೀನಿ. ಇವಾಗೆಲ್ಲ ನೋಡಿ ಇಷ್ಟೊಂದು ಗೆಣಸಾಯಿತು. ಇದು ಫಸ್ಟ್ ತಿಂದು ಖಾಲಿ ಆದರೆ ಅದನ್ನು ಆಮೇಲೆ ಬೇಯಿಸ್ತೀನಿ. ಇಲ್ಲಾಂದರೆ ಏನಾಗುತ್ತೆ ಗೊತ್ತಾ, ಎಲ್ಲ ಒಂದೇ ಸತಿ ಬೇಯಿಸಿದ್ರೆ ನಮ್ಮ ಮನೇಲಿ ತಿನ್ನೋದೇ ಇಲ್ಲ. ನಾನು ಒಬ್ಬಳೇ ಎಷ್ಟು ತಿನ್ನಲಿ. ಇವತ್ತು ಇಷ್ಟು ಪಾತ್ರೆ ಐತೆ, ಬೆಳಗ್ಗೆಯಿಂದ ಕೆಲಸನೂ ಮಾಡಿಲ್ಲ ನಾನು, ಪಾತ್ರೆನೂ ತೊಳೆದಿಲ್ಲ, ಏನು ಮಾಡಿಲ್ಲ. ಫೋನ್ ಇಲ್ಲಿ ಇಟ್ಟಿದ್ದೀನಿ, ಬಿದ್ದರೆ ಹೋಯ್ತು ನೋಡಿ. ಪಾತ್ರೆ ಇಷ್ಟಿದೆ, ಪಾತ್ರೆನೂ ತೊಳೆದಿಲ್ಲ ಇವತ್ತು, ಪಾತ್ರೆನೂ ತೊಳೆದಿಲ್ಲ.
ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ನೋಡಿ, ಇವಾಗ ಎಲ್ಲ ಇಲ್ಲಿ ಹಾಕ್ಕೊಂಡು ಉಪ್ಪಾಕಿ ಇಟ್ಟಿದ್ದೀನಿ, ಉಪ್ಪಾಕಿದ್ದೀನಿ. ಇಷ್ಟೇ ಬೇಯಿಸ್ತಾ ಇರೋದು ಇವಾಗ. ಇಷ್ಟು ಬೇಯಿಸಿ ತಿಂದಾದ್ಮೇಲೆ ಮಿಕ್ಕಿತ್ತು ಆಮೇಲೆ ಬೇಯಿಸ್ಕೊಂಡ್ರೆ ಆಯಿತು. ಅಷ್ಟು ಮಾತ್ರ ಬೇಯಿಸ್ತೀನಿ ಸಾಕು. ಅದರಲ್ಲಿ ಇವಾಗ ಮುಕ್ಕಾಲು ಭಾಗ ನಾನೇ ತಿನ್ನೋದು, ಅವರು ಒಂದೊಂದು ತಿಂತಾರಷ್ಟೆ. ಪಾತ್ರೆ ನೋಡಿ, ಎಷ್ಟೊಂದು ಪಾತ್ರೆ ಇದೆ, ಪಾತ್ರೆ ತೊಳಿಬೇಕು. ಗೆಣಸು ಬೇಯಿಸೋಕ್ಕಿಟ್ಟೆ, ಅಷ್ಟು ಕಸ ಕ್ಲೀನ್ ಮಾಡಬೇಕು ಇವಾಗ. ಫಸ್ಟು ಸಿಹಿಗೆಣಸ್ಲು ಬೇಯಿಸ್ಲಾ ಮರಗೆಣಸು ಬೇಯಿಸ್ಲಾ ಅಂತ ಯೋಚನೆ ಮಾಡ್ತಾಯಿದ್ದೆ. ಆದರೆ ನನಗೆ ಮರಗೆಣಸೇ ತಿನ್ನಬೇಕು ಅನಿಸ್ತು. ಅದಕ್ಕೆ ಇನ್ನು ಇಷ್ಟು ಗೆಣಸಿದೆ ನೋಡಿ, ಸಿಹಿ ಗೆಣಸು, ಈ ಕಡೆ ಮರಗೆಣಸು. ಇದನ್ನು ನಾಳೆ ಅದು ಖಾಲಿ ಆದಮೇಲೆ ನಾಳೆ ಬೇಯಿಸ್ತೀನಿ. ಅದು ಬೇಯೋದು ನೋಡ್ಕೋಬೇಕು, ಇಲ್ಲಾಂದರೆ ಜಾಸ್ತಿ ಬೆಂದೋಗ್ಬಿಡುತ್ತೆ. ನನಗೆ ಜಾಸ್ತಿ ಬೆಂದರೆ ಇಷ್ಟ ಆಗಲ್ಲ, ಸ್ವಲ್ಪ ಗಟ್ಟಿ ಇರಬೇಕು, ಅವಾಗೇ ನನಗೆ ಇಷ್ಟ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಒಂದು ವಿಡಿಯೋ ಎಡಿಟ್ ಮಾಡಬೇಕು, ವಿಡಿಯೋ ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ನಿಮಗೆ ಆಮೇಲೆ ನಾನು ಸಿಗ್ತೀನಿ. ನೋಡಿ, ಇವಾಗ ಗೆಣಸಿಲ್ ಬೇಯ್ತು, ಬಿಸಿ ಬಿಸಿ ತಿನ್ನೋದು ಇವಾಗ ನಾನು.
ಹಾ, ಬಿಸಿ ಬಿಸಿ. ಗೆಣಸು ಬೆಂದ್ಬಿಡ್ತು ಗೊತ್ತಾ? ಗೆಣಸು ಬೆಂದ್ಬಿಡ್ತು. ಇವಾಗ ಬಿಸಿ ಬಿಸಿ ಹೊಗೆ ಹೋಗ್ತೈತೆ ನೋಡಿ. ಇವಾಗ ಬಿಸಿ ಬಿಸಿ ತಿಂತೀನಿ. ಆಮೇಲೆ ಕೇಕ್ ತಿಂತಾಯಿದ್ದೆ, ಗೆಣಸು ಬೇಯಿಸೋ ತನಕ ಕೇಕ್ ತಿಂತಾಯಿದ್ದೆ ನೋಡಿ. ನಿನ್ನೆ ವಿಡಿಯೋದಲ್ಲಿ ತೋರ್ಸದ್ನಲ್ಲ, ಮೊನ್ನೆ ವಿಡಿಯೋದಲ್ಲಿ ಕ್ರಿಸ್ಮಸ್ ಕೇಕ್ ತಂದೆ ಅಂತ. ಇನ್ನೊಂದು ಸ್ವಲ್ಪ ಇಷ್ಟೇ ಇಷ್ಟೈತೆ, ಅದನ್ನು ತಿಂತಾಯಿದ್ದೆ. ಗೆಣಸು ಬೇಯಲಿ ಅಂತ ಹೇಳ್ಬಿಟ್ಟು. ಇವಾಗ ಬೇಯಿಂತು, ಬೇಗ ಬೆಂದ್ಬಿಡ್ತು. ಎಳೆ ಗೆಣಸಲ್ಲ, ಬೇಗ ಬೆಂದ್ಬಿಡ್ತು. ಇವಾಗ ತಿಂತೀನಿ. ಬಿಸಿ ಬಿಸಿ ಬಿಸಿ. ಚೆನ್ನಾಗಿ ಬೆಂದೈತೆ. ಈ ಥರ ಎಳೆ ತಂದರೆ ಬೇಗ ಬೇಯುತ್ತೆ. ನನ್ನ ಮಗಳು ಬಂದ್ಲು. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ಗೇಟ್ ಬೀಗ ಹಾಕಿದೆ, ತೆಗಿತಾ ಇದ್ದಾಳೆ. ಇನ್ನ ಡೋರ್ ತೆಗ್ದಿಲ್ಲ, ತೆಗಿತಾಳೆ ಇವಾಗ. ಕಾಲು ತೊಳ್ಕೊಳಕ್ಕೆ ಹೋಗಿದ್ದಾಳೆ. ವಾ, ಚಳಿಗೆ ಬಿಸಿ ಬಿಸಿ ಗೆಣಸು ತಿಂತಾ ಇದ್ರೆ ಸಕ್ಕತ್ತಾಗಿದೆ. Hello, hi.
ನಾನು ಎಷ್ಟು ಹೇಳೋದು, ಆ ಥರ ಅಂಡೆ ಇರೋ ಬಾಕ್ಸ್ನ ಹಾಕ್ಬೇಡ ಅಂತ.
ಅಂಡೆ ಇರೋದು
ಬಾಕ್ಸ್ನ ಹಾಕ್ಬೇಡ ಅಂತ.
ಅದರಲ್ಲಿ ಹಾಕುದು ತಿಂದ್ರೆ ನಿನಗೆ?
ಹ್ಞೂ, ಹೆಚ್ಚಾಗೈತೆ, ನಂಗೆ ಬೇಡ ಅಂಥದ್ದು.
ಗೆಣಸು ತಿನ್ನು ಬಿಸಿ ಬಿಸಿ.
ಹ್ಞೂ.
ಅಯ್ಯೋ, ನೀನು ಅದೇನು ವಿಷನಾ?
ಹ್ಞೂ, ನಾನು ತಿನ್ನಲ್ಲ. ನಂಗೆ ಆಗ್ತಿರೋದು ಯಾಕಮ್ಮ ಹೇಳ್ತೀಯಾ?
ಸಕ್ಕತ್ತ ಗೆಣಸು ಒಳ್ಳೇದು.
ಸಖತ್ತಾಗಿದ್ರು ನಂಗೆ ಬೇಡ ಅದು.
ಗೆಣಸು ಒಳ್ಳೇದು ತಿಂದ್ರೆ. ಹೌದಲ್ಲ, ಗೆಣಸು ತಿನ್ನು ಅಂದ್ರೆ ಹೆಂಗಾಡ್ತಾಳೆ? ಆದ್ರೆ ತಿನ್ನಿಸ್ತೀನಿ, ನಾನು ತಿನ್ನಿಸ್ತೀನಿ. ಬೇಡ ಅಂತ ಹೇಳ್ತಾಳೆ ಅಷ್ಟೇ. ಆಮೇಲೆ ನಾನು ಹಿಂಗೆ ಕೊಂಡ್ಬಿಟ್ಟು ಕೊಟ್ಟರೆ ತಿಂತಾಳೆ ಅಲ್ವಾ? ಹಾಂ, ಸರಿ. ಈಗೇನು ಊಟ ಇಲ್ಲ, ಗೆಣಸೇ ಇರೋದು.
ಅದು ತಿಂದೆ ಸಾಕಾಯ್ತು ನಂಗೆ.
ಏನು ತಿಂದು?
ಆ ಟಿಫನ್.
ಖಾಲಿ ಮಾಡ್ದಾ? ಖಾಲಿ ಮಾಡಿಲ್ವಾ? ಯಾಕೆ?
ಹೊಟ್ಟೆ ನೋವು ಬಂತು ಜಾಸ್ತಿ ತಿಂದರೆ. ಏನು ಕಾಣಿಸ್ತಿಲ್ಲ.
ನಾನು ಕಾಣ್ತಾ ಇಲ್ವಾ? ಏಯ್, ಸುಳ್ಳು ಹೇಳ್ತಾ ಕತ್ತೆ, ನಾನು ಕಾಣಿಸ್ತಾ ಇದ್ದೀನಿ ಇವಾಗ.
ಗೋಡೆ ಕಾಣಿಸ್ತಾ ಇದೆ.
ನಿಜ ನಿಜ ಬೊಗಳು. ಹಂಗೆ ಹಾಕ್ತೀನಿ ನಾ ಬೈದಿರೋದು.
ನಿಜ ಗೋಡೆ ಕಾಣಿಸ್ತಾ ಐತೆ.
ಇವಾಗ?
ಇಷ್ಟು ಗೋಡೆ ಸಣ್ಣ, ಇಷ್ಟ್ರಲ್ಲಿ ನೀನು.
ಇವಾಗ ಈಗ?
ಒಂಚೂರು. ಹ್ಞೂ, ಇಲ್ಲ, ಹಿಂಗೆ ಹಿಂಗೆ ಇಟ್ಕೋ. ಹಾಂ, ಹಿಂಗೆ ಬಗ್ಸು. ಹ್ಞೂ.
ಬಿಸಿ ಬಿಸಿ ಗೆಣಸ್ತೀನಿ ಬಾ. ಕೋಲ್ ತಗೊಳ್ಳ?
ನಿಜ ಬೇಡ, ಹೋಗಮ್ಮ. ಹಿಂಸೆ ಮಾಡಿ ತಿನ್ಸ್ಬೇಡ.
ನನಗೆ ಗೆಣಸಂದ್ರೆ ಎಷ್ಟು ಫೇವ್ರೇಟ್. ಇವಳು ತಿನ್ನು ಅಂದ್ರೆ ಬೇಡ ಬೇಡ ಅಂತಾರೆ.
ನಿಂಗೆ ಆರೆಂಜ್ ತಿನ್ಸಿದ್ರೆ ಉಳಿದು ಮತ್ತೆ.
ಆದ್ರೆ ಆರೋಗ್ಯಕ್ಕೆ ಒಳ್ಳೇದಂತ ಕಣ್ಣು ಮುಚ್ಕೊಂಡು ತಿಂತೀನಿ.
ನಂಗೆ ಬೇಡ. ನೀನು ತಿನ್ಸ್ದಾಗ ಇಷ್ಟು ತಿನ್ನಲ್ವ ನಾನು ಕಣ್ಮುಚ್ಕೊಂಡು? ಸಾಕು, ಬೇಡ. NCC ಅವ್ರು ಬಂದಿದ್ರು.
ಏನಕ್ಕೆ?
NCC ಅವ್ರು ಯಾಕಮ್ಮ ಬರ್ತಾರೆ?
ಯಾವಾಗ ಗೊತ್ತು.